ನಮಸ್ಕಾರ. ಇವತ್ತು ನಾವು ನಮ್ಮ ಪುರಾಣಗಳ ಒಂದು ರೋಚಕ ವಿಷಯದ ಬಗ್ಗೆ ಮಾತಾಡೋಣ. ಯುಗಗಳು ಬದಲಾದಂತೆ ದೇವರು, ರಾಕ್ಷಸರು, ಮನುಷ್ಯರು ಇವರ ಸಂಬಂಧ ಹೇಗೆ ಬದಲಾಯಿತು ಅಂತ. ಇದು ಕೇವಲ ಹಳೆಯ ಕಥೆಯಲ್ಲ, ಇವತ್ತಿಗೂ ಇದು ತುಂಬಾ ಮುಖ್ಯ ಅನ್ಸುತ್ತೆ ಅಲ್ವಾ?
ಇದಕ್ಕಾಗಿ ನಾವು ಯುಗಗಳು ಮತ್ತು ಮಾನವ ಮನಸ್ಸು, ಆಂತರಿಕ ಹೋರಾಟ ಅನ್ನೋ ಒಂದು ಮೂಲವನ್ನ ನೋಡ್ತಾ ಇದೀವಿ.
ಈ ಪರಿಕಲ್ಪನೆಗಳು ಕಾಲಕ್ರಮೇಣ ಹೇಗೆ ವಿಕಾಸಗೊಂಡಿವೆ, ಮತ್ತೆ ಮುಖ್ಯವಾಗಿ ಈಗಿನ ಕಾಲಕ್ಕೆ ಅಂದ್ರೆ ಕಲಿಯುಗಕ್ಕೆ ಇದರ ಮಹತ್ವ ಏನು ಅಂತ ಅರ್ಥ ಮಾಡ್ಕೊಳ್ಳೋದು ನಮ್ಮ ಉದ್ದೇಶ. ಇದು ನಮ್ಮ ಇವತ್ತಿನ ಬದುಕಿಗೂ ಕನೆಕ್ಟ್ ಆಗತ್ತೆ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ಸತ್ಯಯುಗ. ಆ ಕಾಲದಲ್ಲಿ ಹೇಗಿತ್ತು ಪರಿಸ್ಥಿತಿ?
ಸತ್ಯಯುಗದಲ್ಲಿ ಎಲ್ಲ ತುಂಬಾ ಸ್ಪಷ್ಟವಾಗಿತ್ತು. ಸತ್ಯಯುಗದಲ್ಲಿ ಭಗವಂತನು, ಮನುಷ್ಯನು ಮತ್ತು ರಾಕ್ಷಸನು ಮೂರು ವಿಭಿನ್ನ ಪಾರಿವಾರಿಕ ಲೋಕಗಳಲ್ಲಿ ವಾಸಿಸ್ತಿದ್ದರು.
ಅಂದ್ರೆ ಅವರವ್ರ ಜಾಗ, ಅವರವರ ನಿಯಮ, ಎಲ್ಲ ಸಪರೇಟ್.
ಅಲ್ಲಿ ಗೊಂದಲ ಇರ್ಲಿಲ್ಲ ಅಂದ ಹಾಗೆ.
ಮತ್ತೆ ಮುಖ್ಯವಾಗಿ ಪ್ರತಿಯೊಬ್ಬನೂ ತನ್ನ ಧರ್ಮದಲ್ಲಿ ನಿಷ್ಠರಾಗಿದ್ದ. ಅಂದ್ರೆ ಅವರವರ ಕರ್ತವ್ಯ, ಅವರವರ ದಾರಿ ಅದರಲ್ಲೇ ಇದ್ರು. ಸ್ಟೆಬಿಲಿಟಿ ಇತ್ತು.
ಎಲ್ಲರಿಗೂ ತಮ್ಮ ಪಾತ್ರ ಸ್ಪಷ್ಟವಾಗಿತ್ತು. ಸರಿ, ಆಮೇಲೆ ಬಂತು ತ್ರೇತಾಯುಗ. ಇಲ್ಲಿ ಏನು ಬದಲಾವಣೆ ಆಯಿತು?
ತ್ರೇತಾಯುಗದಲ್ಲಿ ಒಂದು ದೊಡ್ಡ ಬದಲಾವಣೆ ಆಯಿತು. ತ್ರೇತಾಯುಗದಲ್ಲಿ ಭಗವಂತನು ಮನುಷ್ಯನಾಗಿ ಜಗತ್ತಿಗೆ ಬಂದನು, ರಾಮನಾಗಿ. ಆತ ಮಾನವ ಕುಲದ ಭಾಗವಾದ. ದೇವ್ರು ನಮ್ಮ ಜೊತೆ ಭೂಮಿ ಮೇಲೆ.
ಆದರೆ ರಾಕ್ಷಸರು?
ಅಲ್ಲೇ ಒಂದು ವ್ಯತ್ಯಾಸ ಇರೋದು. ರಾಕ್ಷಸರು ಇನ್ನೂ ವಿಭಿನ್ನ ಲೋಕದಲ್ಲಿ ಇದ್ರು, ಬಾಹ್ಯಶಕ್ತಿಯಾಗಿ. ಅಂದ್ರೆ ಹೋರಾಟ ತಗ್ಗುನೂ ಹೊರಗಿನ ಶತ್ರು ಜೊತೆನೇ ಇತ್ತು, ಇಂಟರ್ನಲ್ ಆಗಿರ್ಲಿಲ್ಲ.
ದೇವರು ಮತ್ತು ಮನುಷ್ಯರು ಒಂದಾದ್ರು, ಆದರೆ ಶತ್ರು ಇನ್ನೂ ಹೊರಗಿನವನು. ದ್ವಾಪರ ಯುಗದ ಕಥೆಯೇನು?
ದ್ವಾಪರ ಯುಗದಲ್ಲಿ ಎಲ್ಲ ಇನ್ನೂ ಹತ್ತಿರ ಬಂತು. ಮತ್ತೆ ದ್ವಾಪರ ಯುಗದಲ್ಲಿ ಕೃಷ್ಣನಾಗಿ ಭಗವಂತನು ಮನುಷ್ಯನ ರೂಪದಲ್ಲಿ ಜನಿಸಿದನು. ಇದು ತ್ರೇತಾಯುಗದ ಕಂಟಿನ್ಯೂಯೇಷನ್ ತರ ಕಾಣ್ಬೋದು. ಮನುಷ್ಯ, ರಾಕ್ಷಸ ಮತ್ತು ದೇವ ಎಲ್ಲರೂ ಒಂದೇ ಕುಟುಂಬದಂತೆ ಒಂದೇ ಯುದ್ಧಭೂಮಿಯಲ್ಲಿ ನಿಂತ್ರು. ಇದು ಬಹಳ
ಆಗ್ಲೂ ನಮ್ಮ ಇವತ್ತಿನ ಸ್ಥಿತಿಗೆ ತುಂಬಾ ಹತ್ರ ಆಗ್ತಿದೆ ಅನಿಸ್ತಿದೆ. ಈಗಿನ ಕಲಿಯುಗ ಇದು ಹಿಂದಿನ ಯುಗಗಳಿಗಿಂತ ಪೂರ್ತಿ ಬೇರೆನಾ?
ಹೌದು, ಇದು ಇದು ಒಂದು ರ್ಯಾಡಿಕಲ್ ಚೇಂಜ್. ಕಲಿಯುಗದಲ್ಲಿ ಹೊರಗಿನ ಲೋಕಗಳಿಲ್ಲ, ಪ್ರತ್ಯೇಕ ಅಸ್ತಿತ್ವಗಳಿಲ್ಲ, ಎಲ್ಲವೂ ಒಂದೇ ಕಡೆ ಸೆಂಟರ್ ಆಗಿದೆ. ಆದರೆ ಇಂದಿನ ಕಲಿಯುಗದಲ್ಲಿ ಭಗವಂತನು, ಮನುಷ್ಯನು, ರಾಕ್ಷಸನು ಎಲ್ಲರೂ ಒಂದೇ ದೇಹದಲ್ಲಿ ವಾಸಿಸ್ತಿದ್ದಾರೆ.
ಈ ಮೂರು ಶಕ್ತಿಗಳು, ದೈವಿಕ, ಮಾನವೀಯ, ರಾಕ್ಷಸಿ, ಎಲ್ಲ ನಮ್ಮ ಒಳಗೇ ಇವೆ ಅಂತನಾ? ಪ್ರತಿಯೊಬ್ಬರ ಒಳಗೂ ಯುದ್ಧ ನಮ್ಮೊಳಗೆ ನಡೀತಿದ್ಯಾ?
ಖಚಿತವಾಗಿ ಅದೇ ಪಾಯಿಂಟ್. ಅವನು ನಾನು ಆಗಬಹುದು, ನೀನು ಆಗಬಹುದು. ನಮ್ಮ ಮನಸ್ಸೇ ಆ ಕುರುಕ್ಷೇತ್ರ ಈಗ.
ಅದೇ ಮನಸ್ಸು ದೇವನಾಗಬಹುದಾದ ಶುದ್ಧತೆಯ ಹೂಮೂ ಆಗಬಹುದು. ಅಂದ್ರೆ ಪ್ರೀತಿ, ಕರುಣೆ, ಒಳ್ಳೆಯ ಗುಣಗಳು ಅದನ್ನ ತೋರಿಸಬಹುದು. ಅದೇ ಮನಸ್ಸು ರಾಕ್ಷಸದ ಕಾಳಾಗಿಯೂ ಮಾರ್ಪಡಬಹುದು. ನಮ್ಮೊಳಗಿನ ಆ ನೆಗೆಟಿವ್ ಗುಣಗಳು, ಕೋಪ, ಕಾಮ, ಕ್ರೋಧ, ಲೋಭ, ಮೋಹ, ಮತ್ಸರ, ಅವುಗಳ ಕೈಗೆ ಸಿಕ್ಕರೆ ನಾವು ರಾಕ್ಷಸರ ತರ ಆಡ್ತೀವಿ.
ಹಾಗಾದ್ರೆ ಈ ಇಂಟರ್ನಲ್ ಯುದ್ಧದಲ್ಲಿ ಗೆಲ್ಲೋದು ಹೇಗೆ? ನಮ್ಮ ಕಂಟ್ರೋಲ್ ಎಲ್ಲಿದೆ? ದಾರಿ ಯಾವುದು?
ಕಂಟ್ರೋಲ್ ದಾರಿ ಎಲ್ಲ ಪೂರ್ತಿಯಾಗಿ ನಮ್ಮಲ್ಲೇ ಇದೆ. ಯಾರು ತಮ್ಮ ಮನಸ್ಸನ್ನು ಹಿಡಿದುಕೊಂಡು ಕೋಪ, ಕಾಮ, ಕ್ರೋಧ, ಲೋಭ, ಮೋಹ, ಮತ್ಸರ ಇವೆಲ್ಲವನ್ನು ನಿಲ್ಲಿಸ್ತಾರೋ ಅವರು ಮುಕ್ತನ ಮಾರ್ಗವನ್ನು ಹಿಡಿದುಕೊಳ್ಳುತ್ತಾರೆ. ಅಂದ್ರೆ ಈ ನೆಗೆಟಿವ್ ಯೋಚನೆಗಳನ್ನ ಗುರುತಿಸಿ ಅದನ್ನ ಕಂಟ್ರೋಲ್ ಮಾಡೋ ಪ್ರಯತ್ನ ಇದೆಯಲ್ಲ, ಅದೇ ದಾರಿ.
ಸರಿ, ಆ ಕಂಟ್ರೋಲ್ ಸಿಕ್ಕರೆ ಏನಾಗುತ್ತೆ?
ಆಗ ಅವರು ಭಗವಂತನಲ್ಲಿ ಶರಣಾಗುತ್ತಾರೆ, ಮೋಕ್ಷವನ್ನು ಕಾಣುತ್ತಾರೆ. ಅಂದ್ರೆ ಆಂತರಿಕ ಶಾಂತಿ, ಸಮಾಧಾನ, ಒಂದು ಉನ್ನತ ಸ್ಥಿತಿ ಸಿಗುತ್ತೆ. ಆದರೆ ಮನಸ್ಸಿನ ಮೇಲೆ ಹಿಡಿತ ಸಿಗದೇ ಹೋದ್ರೆ? ಆದರೆ ಯಾರು ತಮ್ಮ ಮನಸ್ಸನ್ನು ಸೋಲಿಸಿಕೊಳ್ಳುತ್ತಾರೋ, ಕಂಟ್ರೋಲ್ ಇಲ್ಲದ ಮನಸ್ಸು ದುಃಖಕ್ಕೆ ಕಾರಣ ಆಗುತ್ತೆ. ಸೊ ಕೊನೆಗೆ ಎಲ್ಲಾ ಬನ್ನು ನಿಲ್ಲೋದು ಇಲ್ಲೇ. ಅಂತಹ ಶಕ್ತಿ ನಮ್ಮಲ್ಲಿದೆ. ನಮ್ಮ ಮನಸ್ಸು ನಮ್ಮ ಮಾರ್ಗದರ್ಶನ, ಆಯ್ಕೆ ನಮ್ಮದು.
ಹಾಗಾದ್ರೆ ಒಟ್ನಲ್ಲಿ ಹೇಳೋದಾದ್ರೆ, ಯುಗಗಳು ಕಳೆದಂತೆ ಈ ಒಳ್ಳೆಯದು ಕೆಟ್ಟದರ ಯುದ್ಧ ಅದು ಹೊರಗಿನ ಪ್ರಪಂಚದಿಂದ ನಮ್ಮ ಒಳಗಿನ ಪ್ರಪಂಚಕ್ಕೆ, ಅಂದ್ರೆ ನಮ್ಮ ಮನಸ್ಸಿಗೆ ಶಿಫ್ಟ್ ಆಗಿದೆ ಅಂತ ಹೇಳ್ಬೋದಾ?
ಅತ್ಯಂತ ಸರಿಯಾಗಿ ಹೇಳಿದ್ರಿ. ಕಲಿಯುಗದ ನಿಜವಾದ ಯುದ್ಧ ಅದು ಹೊರಗಿನ ಯಾರ ಜೊತೆನೂ ಅಲ್ಲ, ಅದು ಪೂರ್ತಿಯಾಗಿ ಆಂತರಿಕ. ನಮ್ಮ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋದು, ಅದನ್ನ ಗೆಲ್ಲೋದು, ಅದನ್ನ ಸರಿದಾರಿಯಲ್ಲಿ ನಡೆಸೋದು, ಇದೇ ಇವತ್ತಿನ ಚಾಲೆಂಜ್, ಇದೇ ದಾರಿ ಕೂಡ.
ಇದು ನಿಜಕ್ಕೂ ತುಂಬಾ ಆಳವಾಗಿ ಯೋಚನೆ ಮಾಡಬೇಕಾದ ವಿಷಯ.
ಯುಗಗಳು ಬದಲಾಗಿದೆ, ಆದ್ರೆ ನೀನೂ ಬದಲಾಗಬೇಕಾಗಿದೆ. ಇದು ನೇರವಾಗಿ ನಮ್ಮನ್ನೇ ಕೇಳ್ತಾ ಇದೆ. ಹಾಗಾದ್ರೆ ಈ ಆಂತರಿಕ ಬದಲಾವಣೆಯ ಜವಾಬ್ದಾರಿ, ನಮ್ಮ ಮನಸ್ಸಿನೊಳಗಿನ ಯುದ್ಧವನ್ನ ನಿಭಾಯಿಸೋ ಜವಾಬ್ದಾರಿ ಅಂತಿಮವಾಗಿ ಯಾರ ಮೇಲೆ ಇದೆ ಅಂತ ಯೋಚನಿಸ್ಬೇಕಾಗುತ್ತೆ.